ಜೈಲಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ನರಕ ಯಾತನೆ ಆಗ್ತಾ ಇದೆಯಂತೆ. ಇದರಿಂದಾಗಿ ಮಾನಸಿಕವಾಗಿ ದರ್ಶನ್ ಕುಗ್ಗಿ ಹೋಗಿದ್ದಾರಂತೆ. ವಿಚಾರಣೆ ಸಂದರ್ಭದಲ್ಲಿ ವಿಷ ಕೊಡಿ ಅಂತ ದರ್ಶನ್ ಕೇಳಿದ್ದಾರೆ. ಇವತ್ತು ಅವ್ರನ್ನ ಬೇರೆ ಜೈಲಿಗೆ ಅಂದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋ ಕುರಿತಂತೆನೂ ಆದೇಶ ಪ್ರಕಟವಾಗುತ್ತೆ. ಇನ್ನು ಒಂದ್ ದಿಂಬು, ಬೆಡ್ಶೀಟು, ಬೆಡ್ ಕೊಡಿ ಅಂತ ಏನ್ ಮನವಿ ಮಾಡ್ಕೊಂಡಿದ್ರು, ಆ ಬಗ್ಗೆನೂ ಕೂಡ ನ್ಯಾಯಾಲಯ ಆದೇಶವನ್ನ ಪ್ರಕಟ ಮಾಡುತ್ತೆ. ಈ ಸಂದರ್ಭದಲ್ಲಿ ದರ್ಶನ್ ಹೇಳ್ಕೊಂಡಿರೋದು, ಬಟ್ಟೆಗಳು ವಾಸನೆ ಬರ್ತಾ ಇವೆ, ಫಂಗಸ್ ಆಗ್ತಾ ಇವೆ, ಜೈಲಾಧಿಕಾರಿಗಳಿಗೆ ಸೂಚಿಸಿ ಸ್ವಲ್ಪ ವಿಷ ಕೊಡಿಸ್ಬಿಡಿ ಅಂತ ಹೇಳಿ ವಿಡಿಯೋ ಕಾನ್ಫರೆನ್ಸ್ ವೇಳೆ ಪಾಯ್ಸನ್ ಅನ್ನ ಜಡ್ಜ್ ಹತ್ರ ದರ್ಶನ್ ಕೇಳಿದ್ದಾರೆ. ಕೋರ್ಟ್ ಮೂಲಕ ಆದೇಶ ಮಾಡಿಸಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಇಲ್ಲಿ ಅಂತ ಹೇಳಿ ದರ್ಶನ್ ಹೇಳ್ಕೊಂಡಿದ್ದಾರೆ. ಹಾಗೆಲ್ಲ ಆಗಲ್ಲ, ಜೈಲರ್ಗೆ ಸೂಚಿಸ್ತೀನಿ ಅಂತ ಹೇಳಿ ಜಡ್ಜ್ ಆಗ ಹೇಳಿದ್ದಾರಂತೆ ದರ್ಶನ್ಗೆ. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ವಿಚಾರ ಮಧ್ಯಾಹ್ನ ಮೂರು ಗಂಟೆಗೆ ಆದೇಶವನ್ನ ಪ್ರಕಟ ಮಾಡುತ್ತೆ ಕೋರ್ಟ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಡ್ಜ್ ಮುಂದೆ ಕೊಲೆ ಆರೋಪಿ ದರ್ಶನ್ ಅನ್ನ ಹಾಜರುಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಮಾನಸಿಕವಾಗಿ ತಾನು ಕುಗ್ಗಿ ಹೋಗಿರೋ ಬಗ್ಗೆ ದರ್ಶನ್ ಜಡ್ಜ್ ಮುಂದೆ ಹೇಳ್ಕೊಂಡಿದ್ದಾರೆ. ವಿಷ ಕೊಡಿಸಿ ಜೈಲಾಧಿಕಾರಿಗಳಿಗೆ ಹೇಳಿ ಅಂತಾನು ದರ್ಶನ್ ಜಡ್ಜ್ಗೆ ಹೇಳಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಟ್ಟು ಮೂರು ವಿಷಯಗಳ ಕುರಿತಾಗಿ ಇವತ್ತು ಆದೇಶ ಬರುವಂತ ನಿರೀಕ್ಷೆಗಳಿದೆ. ಸೊ ಈಗ ಮೂರು ಗಂಟೆಗೆ ಒಂದು ಆದೇಶ ಬರುವಂತ ನಿರೀಕ್ಷೆ ಇದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಜಡ್ಜ್ ಮುಂದೆ ದರ್ಶನ್ ಜೈಲಲ್ಲಿ ನರಕ ದರ್ಶನ ಹೆಂಗಾಗ್ತಿದೆ ಅಂತ ಹೇಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ.
ಶರ್ಮಿತಾ, ಏನು ನಟ ದರ್ಶನ್ ಅವರಿಗೆ ಜೈಲಿನಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆ ಇದೆ ಅನ್ನೋದನ್ನ ಖುದ್ದು ಇವತ್ತು ದರ್ಶನ್ ಹೇಳಿದ ಒಂದು ಮಾತಿನಲ್ಲೇ ಗೊತ್ತಾಗ್ತದೆ. ಅದು ನಿಜನೋ ಸುಳ್ಳು ಅನ್ನೋದು ಕೂಡ ಏನು ಆತನಿಂದಲೇ ಗೊತ್ತಾಗಬೇಕು. ಆದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಇವತ್ತು ವಿ ಸಿ ಮುಖಾಂತರ ದರ್ಶನ್ ರನ್ನ ಕೋರ್ಟ್ಗೆ ಹಾಜರುಪಡಿಸಿದಾಗ ಒಂದು ಪಾಯ್ಸನ್ ಕೇಳಿದ ಒಂದು ವಿಚಾರ ಕೂಡ ಈಗ ಗೊತ್ತಾಗಿರೋದು. ಅಂದ್ರೆ ವಿ ಸಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಸೇರಿದಂತೆ ಏಳು ಆರೋಪಿಗಳನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಈ ಒಂದು ಸಂದರ್ಭದಲ್ಲಿ ನಟ ದರ್ಶನ್ ನೀವೇ ಒಂದು ಆದೇಶವನ್ನು ಮಾಡಿ ಒಂದು ಪಾಯ್ಸನ್ ಕೊಟ್ಬಿಡಿ ಅಂತೇಳಿ ನ್ಯಾಯಾಧೀಶರನ್ನ ಕೇಳಿದಂತ ಒಂದು ಪ್ರಸಂಗ ಇವತ್ತು ಕೋರ್ಟ್ನಲ್ಲಿ ನಡೆದಿದೆ. ಇವತ್ತು ಏನು ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಆರೋಪಿಗಳೇನಿದ್ರೆ ಈ ಒಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಚಾರ್ಜ್ ಫ್ರೇಮ್ ಒಂದು ವಿಚಾರಣೆ ಕೂಡ ಇತ್ತು. ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳನ್ನ ಹಾಜರುಪಡಿಸಲಾಗಿತ್ತು. ಅದರಲ್ಲಿ ಕೆಲವರನ್ನ ಒಂದು ಖುದ್ದು ಖುದ್ದಾಗಿ ಒಂದು ನ್ಯಾಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರೆ ಇನ್ನು ಕೆಲವರು ಏನು ಜೈಲಿನಲ್ಲಿ ಅಂತವರು ವಿ ಸಿ ಮುಖಾಂತರವಾಗಿ ಹಾಜರಾಗಿರ್ತಾರೆ. ವಿಚಾರಣೆ ನಡೆದ ಕೆಲವೇ ಕ್ಷಣಗಳಲ್ಲಿ ದರ್ಶನ್ ನೇರವಾಗಿ ಒಂದು ನ್ಯಾಯಾಧೀಶರನ್ನ ಒಂದು ಪಾಯ್ಸನ್ ಕೊಡಿ ಅಂತ ಕೇಳಿದಂತ ಒಂದು ಪ್ರಸಂಗ ಕೂಡ ನಡೆದಿರೋದು. ಯಾಕಂದ್ರೆ ಜೈಲಿನಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ, ಅಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಬಟ್ಟೆಗಳು ಸ್ಮೆಲ್ ಬರ್ತಾ ಇದಾವೆ, ಮತ್ತೆ ಫಂಗಸ್ ಕೂಡ ಬರ್ತಾ ಇದೆ ಅಂತೇಳಿ ಒಂದು ಮನವಿಯನ್ನ ಮಾ ಅಂತ ಫಂಗಸ್ ಕೂಡ ಬರ್ತಾ ಇದೆ ಅಂತೇಳಿ ಒಂದು ಜೈಲಿನ ಒಂದು ನರಕ ದರ್ಶನವನ್ನು ಬಿಚ್ಚಿಟ್ಟಿರುವಂಥದ್ದು. ಈ ಸಂದರ್ಭದಲ್ಲಿ ನೀವೇ ಒಂದು ಆದೇಶವನ್ನು ಮಾಡಿ ನನಗೆ ಪಾಯ್ಸನ್ ಕೊಟ್ಬಿಡಿ, ಬೇರೆಯವರಿಗೆ ಯಾರಿಗೂ ಬೇಡ, ನನ್ನೊಬ್ಬನಿಗೆ ಕೊಡಿ ಅಂತೇಳಿ ಒಂದು ಕೇಳಿದಂಥ ವಿಚ ಪ್ರಸಂಗ ಕೂಡ ಈಗ ನಡೆದಿದೆ. ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧ ಸಂಬಂಧಪಟ್ಟಂತೆ ಏನು ಜೈಲಿನಲ್ಲಿ ಆತನಿಗೆ ಒಂದು ಬೇಸಿಕ್ ಫೆಸಿಲಿಟಿಯನ್ನು ಕೊಡಬೇಕು ಅಂತೇಳಿ ಅವರ ವಕೀಲರು ಒಂದು ಅರ್ಜಿಯನ್ನು ಕೂಡ ಈ ಮೊದಲು ಸಲ್ಲಿಕೆ ಮಾಡಿ ಒಂದು ವಿಚಾರಣೆ ಕೂಡ ಆಗಿತ್ತು. ಆ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಆದೇಶ ಕೂಡ ಬರಬೇಕಾಗಿದೆ. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಒಂದು ಆದೇಶ ಆದೇಶ ಬರ್ತಾ ಇರೋದ್ರಿಂದ ಅಲ್ಲಿ ನ್ಯಾಯಾಧೀಶರು ಯಾವ ರೀತಿ ಒಂದು ಫೆಸಿಲಿಟಿ ಕೊಡೋದಕ್ಕೆ ಒಂದು ಆದೇಶ ಮಾಡ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಸದ್ಯ ಇವತ್ತಿನ ಒಂದು ದರ್ಶನ್ ಏನು ಈ ಒಂದು ಪಾಯ್ಸನ್ ಕೇಳಿದಂಥ ವಿಚಾರ ಏನಿದೆ ಅದು ಸಾಕಷ್ಟು ಒಂದು ಕುತೂಹಲಕ್ಕೆ ಕೂಡ ಕಾರಣ ಆಗಿರೋದು. ಯಾಕಂದ್ರೆ ಈ ಮೊದಲು ಅವರ ಪರ ವಕೀಲರು ವಾದ ಮಾಡುವಂತ ಸಂದರ್ಭದಲ್ಲಿ ಜೈಲಿನಲ್ಲಿ ಆತನನ್ನ ಬಿಸಿಲು ಬಿಸಿಲು ನೋಡೋದಕ್ಕೂ ಕೂಡ ಬಿಡ್ತಾ ಇಲ್ಲ. ಏನು ಒಂದು ಕೋಣೆಯಲ್ಲಿ ಆತನನ್ನ ಕೋಣೆ ಒಳಗಡೆ ಮಾತ್ರ ಇಟ್ಕೊಂಡಿದ್ದಾರೆ, ಹೊರಗಡೆ ಬಿಡ್ತಾ ಇಲ್ಲ ಅನ್ನೋ ಒಂದು ಆರೋಪಗಳನ್ನು ಕೂಡ ಮಾಡಿದ್ರು. ಮತ್ತೆ ಆತನಿಗೆ ಸೂಕ್ತ ಬಟ್ಟೆ ಮತ್ತೆ ಹಾಸಿಗೆ ಇಲ್ಲ, ಮತ್ತೆ ದಿಂಬು ಕೂಡ ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ ಅಂತೇಳಿ ಒಂದು ಸಾಕಷ್ಟು ಆರೋಪಗಳನ್ನು ಕೂಡ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ದರ್ಶನ್ ಪಾಯ್ಸನ್ ಕೂಡ ಕೇಳಿರುವಂತದ್ದು ಸಾಕಷ್ಟು ಚರ್ಚೆಗೂ ಕೂಡ ಈಗ ಕಾರಣ ಆಗ್ತಿರೋದು. ಶರ್ಮಿತಾ.
Muni, last time supreme court ಇಂದ ಬೇಲ್ ಕ್ಯಾನ್ಸಲ್ ಆಗುವಂತ ಸಂದರ್ಭದಲ್ಲಿ ರಾಜಾತಿಥ್ಯದ ಕೇಸನ್ನ ಪ್ರಸ್ತಾಪ ಮಾಡಿ ಕೋರ್ಟ್ ಛೀಮಾರಿ ಹಾಕಿತ್ತು, ಯಾವುದೇ ಫೆಸಿಲಿಟೀಸ್ ಕೊಡಂಗಿಲ್ಲ ಅಂತಲೂ ಸ್ಪಷ್ಟವಾಗಿ ಹೇಳಿದ್ರಿಂದ ಸೊ ಈ ಸಲ ಜೈಲಾಧಿಕಾರಿಗಳು ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿ ಆ ನಿಯಮಗಳನ್ನ ಪಾಲಿಸ್ತಾ ಇದ್ದಾರೆ. ಸೊ ಅದರ ಒಂದು ನರಕ ದರ್ಶನ ಈಗ ದರ್ಶನ್ಗೆ ಆಗ್ತಾ ಇದೆ ಆಬ್ವಿಯಸ್ಲಿ. ಬಟ್ ಈ ತರ ನಂಗೆ ಪಾಯ್ಸನ್ ಕೊಡಿ, ನನಗ್ ಕೊಡಿ, ಬೇರೆಯವ್ರಿಗೆ ಬೇಡ ಅಂತ ಜಡ್ಜ್ ಹತ್ರ ನೇರವಾಗಿ ಕೇಳಿದಾಗ ಜಡ್ಜ್ ಏನ್ ಹೇಳಿದ್ರಂತೆ?
ಶರ್ಮಿತಾ, ಏನು ನಟ ದರ್ಶನ್ ಬೇಲ್ ಕ್ಯಾನ್ಸಲ್ ಆದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿತ್ತು. ಕಳೆದ ಬಾರಿಯಂತೆ ರಾಜಾತಿಥ್ಯ ಕೊಡೋದು ಮತ್ತೆ ಫೋಟೋಗಳೇನಾದರೂ ಹೊರಗಡೆ ಬಂದು ವೈರಲ್ ಆದ್ರೆ ಜೈಲು ಅಧಿಕಾರಿಗಳ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಆದ್ರಿಂದ ಈ ಬಾರಿ ಜೈಲು ಅಧಿಕಾರಿಗಳು ಎಲ್ಲ ಆರೋಪಿಗಳಿಗೆ ಒಂದು ಬಿಗಿ ಒಂದು ಕಟ್ಟುನಿಟ್ಟಾಗಿ ಒಂದು ಅವರಿಗೆ ಒಂದು ಜೈಲಿನಲ್ಲಿ ಏನು ವ್ಯವಸ್ಥೆ ಇದೆ ಅದನ್ನಷ್ಟೇ ಕಲ್ಪಿಸಿದ್ದಾರೆ. ಆ ಒಂದು ಅದರ ಪರಿಣಾಮವಾಗಿ ಈಗ ನಟ ದರ್ಶನ್ಗೆ ಒಂದು ಜೈಲಿನಲ್ಲಿ ಒಂದು ರಿಯಲ್ ಆಗಿ ಯಾವ ರೀತಿ ಒಂದು ಜೈಲಿನಲ್ಲಿ ಒಂದು ವ್ಯವಸ್ಥೆ ಇರುತ್ತೆ ಮತ್ತೆ ಯಾವ ರೀತಿ ಆರೋಪಿಗಳನ್ನ ನಡೆಸ್ಕೊಳ್ತಾರೆ ಅನ್ನೋ ಒಂದು ಅನುಭವ ಕೂಡ ಈಗ ಆಗ್ತಿದೆ ಅಂತ ಹೇಳ್ಬೋದು. ಮತ್ತೆ ದರ್ಶನ್ ಮಾತನ್ನ ಈ ಒಂದು ಮಾತನ್ನ ಕೇಳಿದಂತ ನ್ಯಾಯಾಧೀಶರು ಕೂಡ ಒಂದು ಕ್ಷಣ ಯೋಚನೆ ಮಾಡಿ ಏನು ಇದ್ರ ಬಗ್ಗೆ ಆ ರೀತಿ ಎಲ್ಲ ಕೊಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಜೈಲು ಹತೋಟಿಗೆ ಏನ್ ನಿರ್ದೇಶನ ಕೊಡಬೇಕು ಅದನ್ನ ಕೋರ್ಟ್ ನೀಡುತ್ತೆ ಅಂತೇಳಿ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರೋದು. ಯಾಕಂದ್ರೆ ದರ್ಶನ್ ಮಾತು ಕೇಳಿ ನ್ಯಾಯಾಧೀಶರು ಕೂಡ ಒಂದು ಸ್ವಲ್ಪ ಏನು ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ಆಲಿಸಿದ್ರು. ಆನಂತರ ಏನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆ ರೀತಿ ನಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕೊಡೋದಕ್ಕೂ ಆಗೋದಿಲ್ಲ, ಜೈಲು ಅಥಾರಿಟಿಗೆ ಸೂಕ್ತ ನಿರ್ದೇಶನ ಕೊಡಲಾಗುತ್ತೆ ಅಂತೇಳಿ ಒಂದು ಮಾತು ಏನು ಮಾತನ್ನ ಕೂಡ ಹೇಳಿರೋದು. ಸದ್ಯ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಜೈಲಿನಲ್ಲಿ ದರ್ಶನ್ಗೆ ಬೇಸಿಕ್ ಫೆಸಿಲಿಟಿ ಕೊಡಬೇಕು ಅಂತ ಹೇಳಿ ಒಂದು ಅರ್ಜಿ ಏನಿತ್ತು, ಈ ಒಂದು ಆದೇಶ ಈಗ ಮೂರು ಗಂಟೆಗೆ ಇರೋದ್ರಿಂದ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಆದೇಶ ಬರುತ್ತೆ, ದರ್ಶನ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಅಂದ್ರೆ ಬೇಸಿಕ್ ಫೆಸಿಲಿಟಿ ಏನಾದರೂ ಸಿಗುತ್ತಾ ಅಥವಾ ಅವ್ರ ಕೋರಿಕೆಯಂತೆ ಒಂದು ಒಳ್ಳೆ ಹಾಸಿಗೆ ಇರ್ಬೋದು, ಬೆಡ್ಶೀಟ್ ಇರ್ಬೋದು ಮತ್ತೆ ದಿಂಬು ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಶರ್ಮಿತಾ.
ಮುನಿ, ಈಗ ಸಹಜವಾಗಿ ಜನಸಾಮಾನ್ಯರಲ್ಲೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಅಂದ್ರೆ ಪ್ರತಿ ಬಾರಿ ಆಲ್ಮೋಸ್ಟ್ ಸೋಮವಾರ ವಿಜಯಲಕ್ಷ್ಮಿ ಅವರು ದರ್ಶನ್ರನ್ನ ನೋಡೋಕೆ ಜೈಲಿಗೆ ಹೋಗ್ತಾ ಇದ್ರು. ಆಗ ಬ್ಯಾಗ್ಗಳಲ್ಲಿ ಬಟ್ಟೆಗಳೆಲ್ಲ ತಗೊಂಡು ಹೋಗ್ತಾ ಇದ್ರು. ಅಂದ್ರೆ ವೀಕ್ಲಿ ಇಲ್ಲಿ ವಾಷಿಂಗ್ ಅವಕಾಶ ಜೈಲಲ್ಲಿ ಇರುತ್ತಾ ಇಲ್ವಾ, ಅಥವಾ ಅವ್ರು ನೇರವಾಗಿ ಮನೆಗೆ ಕೊಟ್ ಕಳಿಸ್ತಾ ಇದ್ರು, ಇವ್ರೇನಾದ್ರೂ ಹೊಸ ಬಟ್ಟೆಗಳನ್ನ ಅವ್ರಿಗೆ ಕೊಡ್ತಾ ಇದ್ರಾ, ದರ್ಶನ್ರಿಗೆ ಆಪ್ಷನ್ ಇಲ್ವಾ ಅಲ್ಲಿ ಬಟ್ಟೆ ತೊಳ್ಕೊಳಕ್ಕೆ? ಇಂಥದ್ದೆಲ್ಲ ಸಹಜವಾಗಿ ಈ ತರ ಸ್ಟೇಟ್ಮೆಂಟ್ ಬಂದಾಗ ಒಂದಿಷ್ಟು ಪ್ರಶ್ನೆಗಳು ಉದ್ಭವವಾಗುತ್ತೆ. ಮುನಿ,
ಖಂಡಿತ ಶರ್ಮಿತಾ, ಯಾಕಂದ್ರೆ ಯಾವುದೇ ಆರೋಪಿ ಅಂದ್ರೆ ವಿಚಾರಣಾಧೀನ ಕೈದಿ ಇರಬೇಕಾದ್ರೆ ಆತನಿಗೆ ಬಟ್ಟೆ ಮನೆಯಿಂದ ಬಟ್ಟೆಗಳನ್ನ ತರಿಸ್ಕೊಳ್ಳೋದಕ್ಕೂ ಕೂಡ ಒಂದು ಅವಕಾಶ ಇರುತ್ತೆ. ಆದ್ರೆ ಅವರ ಮನೆಯಿಂದ ಪ್ರತಿ ಬಾರಿ ಅವ್ರ ಪತ್ನಿ ಆಗಲಿ ಅಥವಾ ಯಾರಾದ್ರೂ ಮನೆ ಕುಟುಂಬದವರು ಹೋದಾಗ ಒಂದು ಬಟ್ಟೆ ವ್ಯವಸ್ಥೆ ಇರ್ಬೋದು, ಮತ್ತೆ ಬೇರೆ ಏನಾದರೂ ಬೇಕಾದಂತ ಅಂದ್ರೆ ನೀಡ್ ಇರುವಂತಹ ಒಂದು ವಸ್ತುಗಳನ್ನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಮತ್ತೆ ಅಲ್ಲಿ ಸ್ವತಃ ಅವರೇ ಒಂದು ಬಟ್ಟೆಯನ್ನು ಒಗೆದುಕೊಳ್ಳೋದಕ್ಕೂ ಕೂಡ ಒಂದು ಅವಕಾಶ ಇರೋದ್ರಿಂದ ದರ್ಶನ್ ಯಾಕೆ ಈ ರೀತಿ ಒಂದು ಮಾತನ್ನ ಅಲ್ಲಿ ಹೇಳಿದ್ರು ಅನ್ನೋದು ಕೂಡ ಒಂದು ಚರ್ಚೆಗೆ ಕಾರಣ ಆಗುತ್ತೆ. ಯಾಕಂದ್ರೆ ಜೈಲಲ್ಲಿ ಆರೋಪಿಯ ಒಂದು ಬಟ್ಟೆಯನ್ನು ಒಗೆದುಕೊಳ್ಬೋದು, ಅದಕ್ಕೂ ಕೂಡ ಅನುಕೂಲ ಮತ್ತು ವ್ಯವಸ್ಥೆಗಳು ಕೂಡ ಇರುತ್ತೆ. ಆದ್ರಿಂದ ದರ್ಶನ್ ಇಲ್ಲಿ ಬಟ್ಟೆ ಸ್ಮೆಲ್ ಬರ್ತಾ ಇದೆ, ಒಗೆಯೋದಕ್ಕೂ ಕೂಡ ಬಿಡ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನು ಇಲ್ಲಿ ಮಾಡಿರುವಂಥದ್ದು. ಇನ್ನು ಉಳಿದಂತೆ ಏನು ಜೈಲಿನ ಒಂದೇ ಕೋಣೆಯಲ್ಲಿ ಅವರನ್ನ ಇರಿಸಲಾಗಿದೆ, ಹೊರಗಡೆ ಬಿಸಿಲು ನೋಡೋದಕ್ಕೂ ಕೂಡ ಬಿಡ್ತಾ ಇಲ್ಲ ಅಂತೇಳಿ ಅವರ ಪರ ವಕೀಲರು ಕೂಡ ಒಂದು ಆರೋಪವನ್ನು ಮಾಡಿದ್ರು. ಆದ್ರಿಂದ ಜೈಲಿನಲ್ಲಿ ಒಂದೇ ಕೋಣೆಯಲ್ಲಿ ಇಟ್ಟಿರ್ಬೋದಾ ಅಥವಾ ಏನು ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಏನಿದೆ ಆ ಒಂದು ಆದೇಶದ ಮೇಲೆ ಜೈಲು ಅಧಿಕಾರಿಗಳು ತುಂಬಾ ಕಟ್ಟುನಿಟ್ಟಾಗಿ ಅವರಿಗೆ ಒಂದು ಸೆಲ್ನಲ್ಲಿ ಇರಿಸ್ ಇರಿಸಿದ್ದಾರೆ ಅನ್ನೋ ಒಂದು ಅನುಮಾನ ಕೂಡ ವ್ಯಕ್ತ ಆಗುತ್ತೆ. ಆದ್ರೆ ಏನು ಜೈಲಿನಲ್ಲಿ ಇರುವಂತಹ ಒಂದು ಬೇಸಿಕ್ ಫೆಸಿಲಿಟೀಸ್ ಏನಿದೆ, ಆರೋಪಿ ಬಟ್ಟೆ ಒಗೆಯೋದಿರ್ಬೋದು ಮತ್ತೆ ಬಟ್ಟೆಗಳನ್ನ ಬದಲಾಯಿಸೋದಕ್ಕೆ ಒಂದು ಅವಕಾಶಗಳು ಕೂಡ ಇದೆ. ಆದ್ರೆ ದರ್ಶನ್ ಯಾಕೆ ಈ ರೀತಿ ಹೇಳಿದ್ರು ಅನ್ನೋದು ಕೂಡ ಈಗ ಒಂದು ಚರ್ಚೆ ಆಗುತ್ತೆ. ಸದ್ಯ ಇದ್ರ ಬಗ್ಗೆ ಮೂರು ಗಂಟೆಗೆ ಸುಮಾರಿಗೆ ಏನು ವಿಚಾರಣೆಗೆ ಬರುತ್ತೆ, ಆಗ ಎಲ್ಲ ಒಂದು ವಿಚಾರಗಳು ಹೊರಗಡೆ ಬರುತ್ತೆ. ಶರ್ಮಿತಾ.